ಎಲ್ಲರಿಗೂ, ರಾಜ್ಯದ ಎಲ್ಲ ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮಗೂ ಶುಭಾಶಯಗಳು. ಆಮೇಲೆ ಹೇಳಿ, ಏನಾರ ಪ್ರಶ್ನೆ ಕೇಳಗಿದ್ರೆ ಕೇಳಿ.
ಈ ಖುಷಿನಲ್ಲಿ ಅದೇ yettinahole ಯೋಜನೆ ಇನಾಗ್ರೇಷನ್ ಆಗಿದೆ ಹೇಳಿ ಸರ್.
yettinahole ನಾನೇ ಇದನ್ನ ಭೂಮಿ ಪೂಜೆ ಮಾಡಿದ್ದೆ, ಶಂಕುಸ್ಥಾಪನೆ ಚಿಕ್ಕಬಳ್ಳಾಪುರದಲ್ಲಿ. ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದೀನಿ. ಭಾಳ ಸಂತೋಷ ಆಗ್ತಾ ಇದೆ. ನಾವು ಇವತ್ತು ಇದು 2014ರಲ್ಲಿ ಭೂಮಿ ಪೂಜೆ ಮಾಡಿದ್ದು. ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟು ಎಷ್ಟಪ್ಪ ಅಂತಂತಂದರೆ ಪರಿಷ್ಕೃತ ಅಂದಾಜು ಪ್ರಕಾರ 23,252 ಕೋಟಿ. 23,252 ಕೋಟಿ. ಇಲ್ಲಿವರೆಗೆ 16,152 ಕೋಟಿ ಖರ್ಚಾಗಿದೆ. ಇನ್ನೂ 6-7 ಸಾವಿರ ಕೋಟಿ ಖರ್ಚು ಮಾಡಬೇಕು. ಇನ್ನು 26-27ಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ, ಮುಗಿಸ್ತೀವಿ.
ಸರ್, ಈಗ sakleshpura ಶಾಸಕರು ತಮ್ಮನ್ನು ಭೇಟಿ ಮಾಡಿದ್ರು.
ಸರ್, ಈ ವರ್ಷ
sakleshpura ಶಾಸಕರು ಹೇಳಿದರು,
ಮಳೆಯಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ.
ಏನು ಬೇಡಿಕೆ ಇಟ್ಟಿದ್ರು, ಏನು ಅಂತ?
ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೆಲವು ಮಾಡಿದ್ದೀವಿ, ಇನ್ನೂ ಮಾಡಬೇಕಾದ್ರೆ ಮಾಡ್ತೀವಿ. ಇನ್ನೇನು ಇನ್ನೂ ಇದೆಯಾ?
ಅಲ್ಲ, sakleshpura ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದೆ ಮಳೆಯಿಂದ. ಈ ಭಾಗದಿಂದನೇ ನೀರು ತಗೊಂಡು ಹೋಗ್ತೀರಿ, ಅನುದಾನ ಹೆಚ್ಚು ಕೊಡಬೇಕು ಅಂತ ನಿಮ್ ಡಿಮ್ಯಾಂಡ್.
ಅಲ್ಲೇ ನೋಡಪ್ಪ, ಯಾವ ಭಾಗ ಒಂದು ನೀರು ನಮ್ಮ ಭಾಗದಿಂದ ತಗೋ ಹೋಯ್ತಾರೆ, ಇನ್ನೊಂದು ಭಾಗದಿಂದ, ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಗ್ಲೇಬೇಕಲ್ಲಪ್ಪ. ತಗೊಂಡೋಗಿ ಏನು ಪಾಕಿಸ್ತಾನಕ್ಕೆ ಕೊಡ್ತೀವಾ? ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ ಕೊಡೋದು.
ಸರ್, ಕುಮಾರಸ್ವಾಮಿ
ಎಲ್ಲರಿಗೂ, ರಾಜ್ಯದ ಎಲ್ಲ ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮಗೂ ಶುಭಾಶಯಗಳು. ಆಮೇಲೆ ಹೇಳಿ, ಏನಾರ ಪ್ರಶ್ನೆ ಕೇಳಗಿದ್ರೆ ಕೇಳಿ.
ಈ ಖುಷಿನಲ್ಲಿ ಅದೇ yettinahole ಯೋಜನೆ ಇನಾಗ್ರೇಷನ್ ಆಗಿದೆ ಹೇಳಿ ಸರ್.
yettinahole ನಾನೇ ಇದನ್ನ ಭೂಮಿ ಪೂಜೆ ಮಾಡಿದ್ದೆ, ಶಂಕುಸ್ಥಾಪನೆ ಚಿಕ್ಕಬಳ್ಳಾಪುರದಲ್ಲಿ. ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದೀನಿ. ಭಾಳ ಸಂತೋಷ ಆಗ್ತಾ ಇದೆ. ನಾವು ಇವತ್ತು ಇದು 2014ರಲ್ಲಿ ಭೂಮಿ ಪೂಜೆ ಮಾಡಿದ್ದು. ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟು ಎಷ್ಟಪ್ಪ ಅಂತಂತಂದರೆ ಪರಿಷ್ಕೃತ ಅಂದಾಜು ಪ್ರಕಾರ 23,252 ಕೋಟಿ. 23,252 ಕೋಟಿ. ಇಲ್ಲಿವರೆಗೆ 16,152 ಕೋಟಿ ಖರ್ಚಾಗಿದೆ. ಇನ್ನೂ 6-7 ಸಾವಿರ ಕೋಟಿ ಖರ್ಚು ಮಾಡಬೇಕು. ಇನ್ನು 26-27ಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ, ಮುಗಿಸ್ತೀವಿ.
ಸರ್, ಈಗ sakleshpura ಶಾಸಕರು ತಮ್ಮನ್ನು ಭೇಟಿ ಮಾಡಿದ್ರು.
ಸರ್, ಈ ವರ್ಷ
sakleshpura ಶಾಸಕರು ಹೇಳಿದರು,
ಮಳೆಯಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ.
ಏನು ಬೇಡಿಕೆ ಇಟ್ಟಿದ್ರು, ಏನು ಅಂತ?
ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೆಲವು ಮಾಡಿದ್ದೀವಿ, ಇನ್ನೂ ಮಾಡಬೇಕಾದ್ರೆ ಮಾಡ್ತೀವಿ. ಇನ್ನೇನು ಇನ್ನೂ ಇದೆಯಾ?
ಅಲ್ಲ, sakleshpura ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದೆ ಮಳೆಯಿಂದ. ಈ ಭಾಗದಿಂದನೇ ನೀರು ತಗೊಂಡು ಹೋಗ್ತೀರಿ, ಅನುದಾನ ಹೆಚ್ಚು ಕೊಡಬೇಕು ಅಂತ ನಿಮ್ ಡಿಮ್ಯಾಂಡ್.
ಅಲ್ಲೇ ನೋಡಪ್ಪ, ಯಾವ ಭಾಗ ಒಂದು ನೀರು ನಮ್ಮ ಭಾಗದಿಂದ ತಗೋ ಹೋಯ್ತಾರೆ, ಇನ್ನೊಂದು ಭಾಗದಿಂದ, ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಗ್ಲೇಬೇಕಲ್ಲಪ್ಪ. ತಗೊಂಡೋಗಿ ಏನು ಪಾಕಿಸ್ತಾನಕ್ಕೆ ಕೊಡ್ತೀವಾ?
ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ ಕೊಡೋದು. ಎಲ್ಲರಿಗೂ, ರಾಜ್ಯದ ಎಲ್ಲ ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ನಿಮಗೂ ಶುಭಾಶಯಗಳು.
Thank you sir.
ಆಮೇಲೆ ಹೇಳಿ, ಏನಾರ ಪ್ರಶ್ನೆ ಕೇಳಗಿದ್ರೆ ಕೇಳಿ.
ಈ ಖುಷಿನಲ್ಲಿ ಇದೆ yettinahole ಯೋಜನೆ ಇನಾಗ್ರೇಷನ್ ಆಗಿದೆ, ಹೇಳಿ ಸರ್.
yettinahole ನಾನೇ ಇದನ್ನ ಭೂಮಿ ಪೂಜೆ ಮಾಡಿದ್ದೆ, ಶಂಕುಸ್ಥಾಪನೆ ಚಿಕ್ಕಬಳ್ಳಾಪುರದಲ್ಲಿ. ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದೀನಿ. ಭಾಳ ಸಂತೋಷ ಆಗ್ತಾ ಇದೆ. ನಾವು ಇವತ್ತು ಇದು 2014ರಲ್ಲಿ ಭೂಮಿ ಪೂಜೆ ಮಾಡಿದ್ದು. ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟು ಎಷ್ಟಪ್ಪ ಅಂತಂತಂದರೆ ಪರಿಷ್ಕೃತ ಅಂದಾಜು ಪ್ರಕಾರ 23,252 ಕೋಟಿ. 23,252 ಕೋಟಿ. ಇಲ್ಲಿವರೆಗೆ 16,152 ಕೋಟಿ ಖರ್ಚಾಗಿದೆ. ಇನ್ನೂ 6-7 ಸಾವಿರ ಕೋಟಿ ಖರ್ಚು ಮಾಡಬೇಕು. ಇನ್ನು 26, 27ಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ, ಮುಗಿಸ್ತೀವಿ.
Sir, ಈಗ sakleshpura ಶಾಸಕರು ತಮ್ಮನ್ನು ಭೇಟಿ ಮಾಡಿದ್ದಾರೆ.
ಸರ್, ಈ ವರ್ಷ
sakleshpura ಶಾಸಕರು ಹೇಳಿದರು,
ಮಳೆಯಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ.
ಏನು ಬೇಡಿಕೆ ಇಟ್ಟಿದ್ರು, ಏನು?
ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೆಲವು ಮಾಡಿದ್ದೀವಿ, ಇನ್ನೂ ಮಾಡಬೇಕಾದ್ರೆ ಮಾಡ್ತೀವಿ. ಇನ್ನೇನು ಇನ್ನೂ ಇದೆಯಾ?
ಅಲ್ಲ, sakleshpura ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದೆ ಮಳೆಯಿಂದ. ಈ ಭಾಗದಿಂದನೇ ನೀರು ತಗೊಂಡು ಹೋಗ್ತೀರಿ, ಅನುದಾನ ಹೆಚ್ಚು ಕೊಡಬೇಕು ಅಂತ ನೀವು ಡಿಮ್ಯಾಂಡ್.
ಅಲ್ಲೇ ನೋಡಪ್ಪ, ಯಾವ ಭಾಗ ಒಂದು ನೀರು ನಮ್ಮ ಭಾಗದಿಂದ ತಗೋ ಹೋಯ್ತಾರೆ, ಇನ್ನೊಂದು ಭಾಗದಿಂದ, ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಗ್ಲೇಬೇಕಲ್ಲಪ್ಪ. ತಗೊಂಡೋಗಿ ಏನು ಪಾಕಿಸ್ತಾನಕ್ಕೆ ಕೊಡ್ತೀವಾ?
ಕರ್ನಾಟಕದ.
ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ ಕೊಡೋದು. ಎಲ್ಲರಿಗೂ, ರಾಜ್ಯದ ಎಲ್ಲ ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ನಿಮಗೂ ಶುಭಾಶಯಗಳು.
Thank you sir.
ಆಮೇಲೆ ಹೇಳಿ, ಏನಾರ ಪ್ರಶ್ನೆ ಕೇಳಗಿದ್ರೆ ಕೇಳಿ.
ಈ ಖುಷಿನಲ್ಲಿ ಇದೆ yettinahole ಯೋಜನೆ ಇನಾಗ್ರೇಷನ್ ಆಗಿದೆ, ಹೇಳಿ ಸರ್.
yettinahole ನಾನೇ ಇದನ್ನ ಭೂಮಿ ಪೂಜೆ ಮಾಡಿದ್ದೆ, ಶಂಕುಸ್ಥಾಪನೆ ಚಿಕ್ಕಬಳ್ಳಾಪುರದಲ್ಲಿ. ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದೀನಿ. ಭಾಳ ಸಂತೋಷ ಆಗ್ತಾ ಇದೆ. ನಾವು ಇವತ್ತು ಇದು 2014ರಲ್ಲಿ ಭೂಮಿ ಪೂಜೆ ಮಾಡಿದ್ದು. ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟು ಎಷ್ಟಪ್ಪ ಅಂತಂತಂದರೆ ಪರಿಷ್ಕೃತ ಅಂದಾಜು ಪ್ರಕಾರ 23,252 ಕೋಟಿ. 23,252 ಕೋಟಿ. ಇಲ್ಲಿವರೆಗೆ 16,152 ಕೋಟಿ ಖರ್ಚಾಗಿದೆ. ಇನ್ನೂ 6-7 ಸಾವಿರ ಕೋಟಿ ಖರ್ಚು ಮಾಡಬೇಕು. ಇನ್ನು 26, 27ಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ, ಮುಗಿಸ್ತೀವಿ.
Sir, ಈಗ sakleshpura ಶಾಸಕರು ತಮ್ಮನ್ನು ಭೇಟಿ ಮಾಡಿದ್ದಾರೆ.
ಸರ್, ಈ ವರ್ಷ
sakleshpura ಶಾಸಕರು ಹೇಳಿದರು,
ಮಳೆಯಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ.
ಏನು ಬೇಡಿಕೆ ಇಟ್ಟಿದ್ರು, ಏನು?
ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೆಲವು ಮಾಡಿದ್ದೀವಿ, ಇನ್ನೂ ಮಾಡಬೇಕಾದ್ರೆ ಮಾಡ್ತೀವಿ. ಇನ್ನೇನು ಇನ್ನೂ ಇದೆಯಾ?
ಅಲ್ಲ, sakleshpura ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದೆ ಮಳೆಯಿಂದ. ಈ ಭಾಗದಿಂದನೇ ನೀರು ತಗೊಂಡು ಹೋಗ್ತೀರಿ, ಅನುದಾನ ಹೆಚ್ಚು ಕೊಡಬೇಕು ಅಂತ ನೀವು ಡಿಮ್ಯಾಂಡ್.
ಅಲ್ಲೇ ನೋಡಪ್ಪ, ಯಾವ ಭಾಗ ಒಂದು ನೀರು ನಮ್ಮ ಭಾಗದಿಂದ ತಗೋ ಹೋಯ್ತಾರೆ, ಇನ್ನೊಂದು ಭಾಗದಿಂದ, ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಗ್ಲೇಬೇಕಲ್ಲಪ್ಪ. ತಗೊಂಡೋಗಿ ಏನು ಪಾಕಿಸ್ತಾನಕ್ಕೆ ಕೊಡ್ತೀವಾ?
ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ ಕೊಡೋದು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ
ಪಾಯಿಂಟ್ ನಂಬರ್ 2 ಕರ್ನಾಟಕದಲ್ಲಿ
R T Chidambaram ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಎಲ್ರದ್ದು ಒಂದ್ ಟೈಮ್ ಬರುತ್ತೆ.
ಕಾಂಗ್ರೆಸ್ ಅವ್ರದ್ದು ಈಗ ಮೂರು.
ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.
ನಮಸ್ಕಾರ, ನಾನು ಜಯಪ್ರಕಾಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. Republic Kannada ದ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.